ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಏನಿವತ್ತು ಇಷ್ಟೊಂದೆಲ್ಲ ಮಟೀರಿಯಲ್ಸ್ ತೋರಿಸ್ತಾರೆ ಅನ್ಕೋತಾ ಇದ್ದೀರಾ? ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದರಿಂದ ಬಹಳ ಬೇಗನೆ ನೀವು ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಏನೇನು ಮಟೀರಿಯಲ್ಸ್ ಬೇಕು ಅಂತ ನೋಡೋಣ.
ನಮಗೆ ಮುಖ್ಯವಾಗಿ ಬೇಕಾಗಿರೋದು ಇದು ರಿಂಗ್, ವುಡನ್ ರಿಂಗ್ ಅಂತ. ನೋಡಿ, ಇದು ಈ ಥರ ಬರುತ್ತೆ, ಎರಡು ಪಾರ್ಟ್. ಮತ್ತು ಒಂದು 1 ಮೀಟ್ರ್ ವೈಟ್ ಕ್ಲಾತ್. ಇದು ಸೂಜಿ ಬಾಕ್ಸು. ಇದರಲ್ಲಿ 25 ನೀಡಲ್ಸ್ ಇರುತ್ತೆ. ಅಂದರೆ ಇದರಲ್ಲಿ ವೆರೈಟೀಸ್ ಆಫ್ ನೀಡಲ್ಸ್ ಇರುತ್ತೆ ನೋಡಿ. ಇದು ಒಂದು ಬಾಕ್ಸ್ ತೊಗೊಂಡ್ಬಿಟ್ರೆ ನಮಗೆ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ಇದು ಡೋಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್, ಇದನ್ನ ಆರಳೆ ದಾರ ಅಂತಲೂ ಕರೀತಾರೆ. ಇದು ತುಂಬ ಬ್ರ್ಯಾಂಡ್ಗಳಲ್ಲಿ ಸಿಗತ್ತೆ. ಅದರಲ್ಲಿ ಡೋಲಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಡೋಲಿನೇ ಉಪಯೋಗಿಸ್ತೀನಿ. ಇದರಲ್ಲಿ ದಾರ 6 ಎಳೆಯಾಗಿರೋದ್ರಿಂದ ಇದನ್ನು ಆರೆಳೆ ದಾರ ಅಂತ ಕರೀತಾರೆ. ಮತ್ತು ಇದು ನೋಡಿ, ಇಷ್ಟೊಂದು ಕಲರ್ಸ್ ಇಲ್ಲಿ ಸಿಗತ್ತೆ. ಇನ್ನೂ ತುಂಬ ವೆರೈಟಿ ಆಫ್ ಕಲರ್ಸಲ್ಲೂ ಇದು ಸಿಗತ್ತೆ. ಮತ್ತು ಒಂದು ಉಲ್ಲನ್, ಮತ್ತು ಒಂದು ಸ್ಕೆಚ್ ಪೆನ್ನು ಮಾರ್ಕ್ ಹಾಕ್ಕೊಳ್ಳೋದಕ್ಕೆ ಡಿಸೈನ್ನ. ಮತ್ತು ಇದು ಕಮಲ್ ಕಡಿ ಥ್ರೆಡ್ ಅಂತ ಕರೀತಾರೆ. ಇದು ಒಂದು ಹ್ಯಾಂಡ್ ಎಂಬ್ರಾಯ್ಡ್ರಿಲಿ ಬರೋ ಸ್ಟಿಚ್ಗೆ ಹೆಲ್ಪ್ ಆಗುತ್ತೆ. ಇವಾಗ ನಾನು ಕ್ಲಾತ್ಗೆ ಹೇಗೆ ರಿಂಗ್ ಹಾಕ್ಕೊಳ್ಳೋದು ಅನ್ನೋದನ್ನು ತೋರಿಸ್ತೀನಿ. ಇದರಲ್ಲಿ ಎರಡು ಪಾರ್ಟ್ ಬರುತ್ತಲ್ಲ, ಇದನ್ನು ಫಸ್ಟು ಈ ಥರ ಇರೋದನ್ನು ಹೀಗೆ ಇಟ್ಕೋಬೇಕು.
ನಾವು ಒಂದು ಸೈಡಿಂದ ಮಾಡ್ತಾ ಹೋಗೋದು, ಅದಕ್ಕಾಗಿ ಒಂದು ಸೈಡ್ ತಗೊಂಡು ಹೀಗೆ ಕ್ಲಾತ್ನ ಆ ರಿಂಗ್ ಮೇಲೆ ಹೀಗೆ ಇಟ್ಕೋಬೇಕು. ಆಮೇಲೆ ಈ ಸ್ಕ್ರೂನ ಲೂಸ್ ಮಾಡಿಕೊಂಡು ಹೀಗೆ ಸ್ಕ್ರೂ ಟೈಟ್ ಮಾಡ್ತಾ ಹೋಗಬೇಕು. ಬಟ್ಟೆ ಲೂಸ್ ಆಗಿದ್ದರೆ ನಿಮಗೆ ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಅಷ್ಟು ಒಂದು ಗ್ರಿಪ್ ಸಿಗೋಲ್ಲ. ಹೀಗೆ ಟೈಟ್ ಮಾಡಿ ಕ್ಲಾತ್ನ ಹೀಗೆ ಎಳ್ಕೋಬೇಕು. ಇದು ಇಷ್ಟು ಟೈಟಾಗಿ ಬರಬೇಕು. ಆವಾಗ ನಿಮಗೆ ಎಂಬ್ರಾಯ್ಡ್ರಿ ಹಾಕೋದಕ್ಕೆ ಈಸಿ ಆಗುತ್ತೆ. ಈ ಥರ ಸ್ಕ್ರೂನ ಟೈಟ್ ಮಾಡ್ಕೋಬೇಕು. ನೋಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಇಷ್ಟೆಲ್ಲ ಮೆಟೀರಿಯಲ್ಸ್ ಬೇಕಾಗತ್ತೆ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ನಾನು ಒಂದೊಂದೇ ಸ್ಟಿಚ್ನ ಹೇಗೆ ಹಾಕೋದು ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ವೀಕ್ಷಕರೇ, ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗಿ. Thank you.